ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
kotak mahindra bank ಒಕ್ಕೂಟದಿಂದ ಕನ್ನಡಿಗ ಸದಸ್ಯರ ವಜಾ. ಇಪ್ಪತ್ತೆಂಟು ವರ್ಷಗಳಿಂದ kotak mahindra bank ನೌಕರರ ಸಂಘದ ಬದ್ಧ ಸದಸ್ಯರಾಗಿ ಸೇವೆ ಸಲ್ಲಿಸಿದವರನ್ನ kotak ಬ್ಯಾಂಕ್ನ ಒಕ್ಕೂಟದ ಸದಸ್ಯತ್ವದಿಂದ ಕಿತ್ತು ಹಾಕಿರುವುದು ಸರಿಯಲ್ಲ ಅಂತ kotak mahindra bank ಒಕ್ಕೂಟದ ಹಿರಿಯ ಸದಸ್ಯ ಸಿ ರಾಮಾಚಾರಿ ಅವರು ದೂರಿದ್ದಾರೆ. ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾವಾಗಲೂ ಸಿಬ್ಬಂದಿಯ ಹಿತಾಸಕ್ತಿಗಾಗಿ, ವಿಶೇಷವಾಗಿ ಅಧೀನ ಹಂತದ ನೌಕರರಿಗಾಗಿ ಕೆಲಸ ಮಾಡಿದ್ದೇವೆ. ಪ್ರಚಾರದ ಕೊರತೆಯಂತಹ ಸಮಸ್ಯೆಗಳನ್ನ ಎತ್ತುತ್ತಿದ್ದೇನೆ. ಬಡ್ತಿಗಳು, ಅರೆಕಾಲಿಕ ನೌಕರರ ಹಕ್ಕುಗಳು ಮತ್ತು ಇತರ ಹಕ್ಕುಗಳಿಗಾಗಿ ಹೋರಾಟ ನಡೆಸಿದ್ದೇನೆ ಅಂತ ತಿಳಿಸಿದರು. ರಾಮಾಚಾರಿ ಅವರಿಗೆ ಅನ್ಯಾಯವಾಗಿದೆ ಎಂದು ಕನ್ನಡಪರ ಸಂಘಟನೆಗಳು ಬೆಂಬಲಿಸುವುದಾಗಿ ಹೇಳಿವೆ. ಇನ್ನು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಕನ್ನಡ ರಕ್ಷಣಾ ವೇದಿಕೆ ಅಪ್ಪು ಸೇನೆ ಚಿಕ್ಕಮಗಳೂರು ಜಿಲ್ಲಾ ಅಧ್ಯಕ್ಷರಾದಂತಹ ತಿಮ್ಮೇಗೌಡರು ಅವರು ತಿಳಿಸಿದ್ದಾರೆ.
ಮಾಡ್ತಾ ಇದ್ದಾರೆ
ಎಲ್ಲ ಬರೀ ಫ್ಲೈಟಲ್ಲೇ ನಲವತ್ತು ಜನ ಅವ್ರಿಗೆ ಬೇಕಾದ ಫ್ಲೈಟಲ್ಲಿ ಹೋಗ್ತಾರೆ, ಫ್ಲೈಟಲ್ಲಿ ಬರ್ತಾರೆ.
ನೋಡಿ. ನಮ್ಮ ಈಗ ಈ ಸಬ್ ಸ್ಟಾಫ್ ಇರ್ತಾರಲ್ಲ, ಸಿ ಅವ್ರು ಮೀಟಿಂಗ್ ಮಾಡೋರು ಹುಬ್ಳಿಲಿ, ಸಬ್ ಸ್ಟಾಫ್ಗಳಿಗೆ ಏನು ಕೊಡಲಿಲ್ಲ, ಒಂದೊಂದು ಸಾವಿರ ಒಂದೊಂದು ಸಾವಿರ ಕೊಟ್ಟರು. ಅದು ಕೊನೆಯಲ್ಲಿ ನಾವು ಜೋರು ಮಾಡಿದ್ಮೇಲೆ ಅವ್ರುಗಳಿಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಫ್ಲೈಟ್ ಚಾರ್ಜ್ ಎಲ್ಲ ಕೊಟ್ಟರು.
ಕೊಡ್ಲಿಲ್ಲ ಅಂತ ನಾವು ಫೈಟ್ ಮಾಡಿದ್ದೆ.
ಯಾರ ಹತ್ರನೋ ಮಾತಾಡಿದ್ದೆಲ್ಲ ಒಂದು ಮ್ಯಾಟ್ರ್ ಆಗಲ್ಲ ರಮೇಶಾರಿ.
ನೀನ್ ಯಾರು ಕೇಳಕ್ಕೆ? ನೀವು ಪಿ ಟಿ ಎಸ್ಗಳ ಬಗ್ಗೆ ಏನು ಕೇಳ್ತೀಯ?
ಈ ಯೂನಿಯನ್ ಆಫೀಸಲ್ಲಿ ರಮೇಶ್
ಬಿಟ್ಬಿಡು ಅವ್ರನ್ನ. ನೀನ್ ಯೂನಿಯನ್ ಆಫೀಸಿಗೆ ಬಾ, ಮಾತಾಡೋಣ. ಇದು ಆನಂದ್ ಮೂರ್ತಿ ಸರ್, ನಮಗೆ ಜಿ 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 ಮೀಟಿಂಗ್ ಕೆಳಗಡೆ ನಿಂಗೆ ಏನ್ ಬೇಕು ಕೇಳು. ಏನ್ ಕೋಚಿಂಗ್ ಒಳಗೆ ಕಳ್ಸಿರಲ್ಲ ಹೋಗಿದ್ದೀವಿ, ಏನು ಬೇಡ. ನಮ್ಗೆ ಏನ್ ಬೇಕು? ಪಾಪ ಹೊಟ್ಟೆಸ್ಗಳಿದಾವೆ ಪಿ ಟಿ ಎಸ್ಗಳಿಗೆ ಬರೋದು ಐದಾರು ಸಾವಿರ ರೂಪಾಯಿ ಕೈಗೆ ಮಕ್ಕಳಿಗೆ
ಅದು ನಾನು ಫ್ರೀ ಬರಲ್ಲ ಸರ್. ಏನು
ಐದಾರು ಸಾವಿರ ರೂಪಾಯಿ ಸಂಬಳ ಸಿಗ್ತದೆ ಸರ್. ಏನ್ ಸರ್ ಪಾಪ ತುಂಬಾ ಕಷ್ಟ. ಇವತ್ತು ಎಜುಕೇಶನ್ ನೋಡಿದ್ರೆ, ಇವತ್ತು ಮನೆ ಬಾಡಿಗೆ ನೋಡಿದ್ರೆ ಸರ್, ನಾಲ್ಕು ಸಾವಿರ ರೂಪಾಯಿ ಮನೆ ಬಾಡಿಗೆ ಇದೆ.
ಅದನ್ನ ನಾನು ಒಪ್ಕೊಳ್ತೀನಿ.
ಜೀವನ ಹೆಂಗ್ ಮಾಡ್ಬೇಕು ಸರ್? ಎಷ್ಟೋ ಜನ ಸತ್ತೋದ್ರು ಪಿ ಟಿ ಎಸ್ಗಳು.
ಸರ್, ನಿಮ್ಮ ಚಾರ್ಟರ್
ಏನು ಇವ್ರು ಬರೀ ಏನ್ ಗೊತ್ತಾ ಸರ್, ಬರೀ ಮೀಟಿಂಗ್ ಮಾಡ್ಕೊಳ್ಳೋದು, ಸಿ ಸಿಗಳ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾರೆ ಹೊರತು ಪಿ ಟಿ ಎಸ್ ಸಬ್ಸ್ಟಾಪ್ಗಳ ಬಗ್ಗೆ ಯಾರು ಚಿಂತೆ ಮಾಡ್ತಾ ಇಲ್ಲ.
ರಮೇಶ್ ಸರ್, ನಮ್ಮ ಇಂಟರ್ನಲ್ ಚಾರ್ಟರ್ ಪೇಮೆಂಟಲ್ಲಿ ಸೂಪರ್ ಪ್ರಮೋಷನ್ ಬಗ್ಗೆ ಇದೆಯಲ್ಲ, ಇಲ್ವಾ ಸರ್? ಇದೆ ಅಲ್ವಾ? ನೋಡಿ, ಅವ್ರು ಬೆಳಿಗ್ಗೆ ಬರ್ತಾರೆ, ಅವರಲ್ಲಿ ಇಲ್ಲ ಅಂದರೆ ಹಾಂ ಅಲ್ಲಪ್ಪ, ನಾವು ನಿಮ್ಮ ಹತ್ರ ಬರೋ ಫೀಡ್ಬ್ಯಾಕ್ ತಗೊಂಡೇ ಸಬ್ಮಿಟ್ ಮಾಡಿರ್ತೀವಿ ನಾವು.
ಅಣ್ಣ, ನಿಮ್ಮ ಮೇಲೆ ನಮಗೆ ಬೇಜಾರಿಲ್ಲ ಅಣ್ಣ. ನಮ್ಗೇನ್ ಗೊತ್ತಣ್ಣ, ಅವ್ರ ಕಷ್ಟ ನೋಡಕ್ ಆಗ್ತಿಲ್ಲ ಅಣ್ಣ. ಏಜ್ ಬಾರ್ ಆಗ್ತಿದೆ. ಇನ್ನೊಂದ್ ಎರಡು ಮೂರು ತಿಂಗಳಲ್ಲಿ ಒಬ್ಬೊಬ್ರು ರಿಟೈರ್ಮೆಂಟ್ ಆಗ್ತದೆ, ಐದು ವರ್ಷಕ್ಕೆ ರಿಟೈರ್ಮೆಂಟ್ ಆಗ್ತದೆ. ರಿಟೈರ್ಮೆಂಟ್ ಆದ ಎಂಪ್ಲಾಯ್ಗಳಿಗೆ ಏನೋ ಪಿಂಚನ್ ಬಂದ್ರೆ ಜೀವನ ಸಾಗುತ್ತೆ. ಇರೋದು ಫಾರ್ಟಿ ಸಿಕ್ಸ್ ಸರ್. ಸುಮ್ಮನೆ ಈಗ ಪ್ರಮೋಷನ್ ಹೋಗ್ತಾ ಇದ್ರೆ ಅಣ್ಣ, ಪ್ರಮೋಷನ್ ಹೋಗಿದೆ, ಸರ್ಕಾರ ಬಂದಿದೆ. ಇಲ್ಲಿವರೆಗೂ ಸ್ಟಡಿ ಮೆಟೀರಿಯಲ್ ಏನು ಕೊಟ್ಟಿಲ್ಲ ಅಣ್ಣ. ಏನು ಈಗ ಪ್ರಮೋಷನ್ ಹೋಗ್ರಿ ಅಂತಾರೆ, ಪ್ರಮೋಷನ್ ಸರ್ಕ್ಯುಲರ್ ಬಂದಿದೆ, ಅವ್ರು ಏನ್ ಸ್ಟಡಿ ಮಾಡ್ಬೇಕು? ಇದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊಂತಲ್ಲ, ಅವ್ರವ್ರದ್ದು ವಿಚಾರದಲ್ಲೇ ತಲೆ ಕೆಡ್ಸ್ಕೊಂತ ಇರೋಣ. ಒಬ್ರಿಗೂ ಇಬ್ಬರಿಗೂ ಕೊಡ್ತಾರೆ. ಈಗ ಮೊನ್ನೆ ಅಷ್ಟೇ ಅಣ್ಣ, channel two channel one channel two ಎರಡು
ಸರಿಯಪ್ಪ, ಈಗ ರಾಮಾಚಾರ್ಯ ಅವರೇ,
ನನಗೆ ಕವರ್ ರೆಡಿ ಮಾಡಿದ್ದೀನಿ, ಕಳ್ಸೋದು ಬೇಡ ಅಂದ್ರೆ ಕಳ್ಸಲ್ಲ ಅಷ್ಟೇ. ನಮಗೆ
ನಾ
ಹೇಳಿ ಅವ್ರಿಗೆ ಕಳಿಸ್ತೀವಿ ಅಂತ ಹೇಳಿ ಅವ್ರೇನಂತ ಅದು ಮಾಡ್ತಾರೆ. ಜೊತೆಗೆ ನಮ್ಮ ಹತ್ರ ಕಳಿಸ್ತಾರೆ. ಅವ್ರಿಗೆ ನೋಟ್ ಆಗುತ್ತೆ ಒಂದು ಇದೆಲ್ಲ ನಮ್ಮ ಯೂನಿಯನ್ ಬಗ್ಗೆನೇ ಒಂದು ಇಂಪ್ರೆಷನ್ ಬಿಡುತ್ತೆ ಹೊರತು ಅವರಿಗೆ ನಮಗೆ ಒಂದು ನೋಡ್ರಿ ಇದೇನೋ ಒಂದು ಬರ್ತಾರೆ ಅಂತಾರೆ, ಅಟೆಂಡ್ ಮಾಡ್ರಿ ಅಂತಾರೆ. ಅವರೇನು ಡೈರೆಕ್ಟಾಗಿ ಬರ್ತಾರ ಬರ. ಹಾಗಾಗಿ ನೀನು ಅಲ್ಲಿ ಕಳಿಸ್ಬೇಕಾಗಿರೋದು ಆಮೇಲೆ ಜನ ಹೋಗ್ತಾರೆ, ಇದೇನು ಮಾಡೋಕ್ಕಾಗಲ್ಲ ಹೇಳಿದಾಗ ನೀನು ಇರ್ಬೇಕಾಗುತ್ತೆ.
ಸರಿ,
ನೀವು ಇಲ್ಲಿಂದ ಬಂದಿರೋ ಎಲ್ಲ ವಿಚಾರಗಳು ನಮ್ಮ ಗಮನದಲ್ಲಿದೆ. ಬಟ್ ನೀವು ಹೇಳ್ದಷ್ಟು ನಿಮಗೆ ಅನುಕೂಲ ಆಗುತ್ತೆ ಆಗ್ತಾ ಇಲ್ಲ ಅನ್ನೋದು ನಿಜ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿ ನೀವು ಅಂದ್ರೆ ಆಗಲ್ಲ. ಕೂತ್ಕೊಳ್ಳಿ, ಚರ್ಚೆ ಮಾಡಿ ಏನು ಮಾಡ್ಬೋದು ಅಂತ ನಾವು ಹೇಳ್ತೀವಿ. ಆಯ್ತಪ್ಪ, ನಾಳೆ ಅದ್ರ ಬಗ್ಗೆ ಹಿಂಗೆ ಹಿಂಗೆ ಮಾಡೋಣ ಅಂತ. ನಾಳೆ ನಾವೆಲ್ಲ ರೆಡಿ ಇದ್ದೀವಿ ಅಂತ ಒಪ್ಕೋಬೇಕು.
ಆಯ್ತು
ನಾವು ಮಾತಾಡಿದ ತಕ್ಷಣ ಕೆಲಸ ಆಗಲ್ಲ. ಕೂತ್ಕೊಂಡು one by one one by one ತೀರ್ಮಾನ ಮಾಡಿ. ಅದು ಏನೂ ಆಗಲ್ಲ ಅಂದಾಗ ಬೇಡ ಅಂತ ಕೂತ್ಕೊಂಡಿದ್ದೀವಿ.
ಆಯ್ತಣ್ಣ. ಈಗ ನಾಲ್ಕು ತಿಂಗಳಿಂದ ನಾವು ರಿಕ್ವೆಸ್ಟ್ ಕೇಳ್ತಾನೆ ಇದೀವಣ್ಣ.
ಒಂದು ಎರಡು
ನಾಲ್ಕು ತಿಂಗಳಿಂದ ಇಲ್ಲಿವರೆಗೂ ನಾವು ರಿಕ್ವೆಸ್ಟ್ ಕೇಳ್ತಾನೆ ಇದೀವಿ. ಒಂದು ಸರ್ಕುಲರ್ಗೆಲ್ಲ ಮೊನ್ನೆ ಸಿ ಸಿ ಮೀಟಿಂಗ್ ಆಯ್ತಣ್ಣ, ಏನೇನಾಯ್ತು ಅಂತ ನಾವು ಕೊಡಿಯೋಣ. ಮೊನ್ನೆ ಏನನ್ನ ಸಿ ಸಿ ಮೀಟಿಂಗ್ ಎರಡು ದಿನದಲ್ಲಿ ಎರಡು ದಿನದಲ್ಲಿ ಏನೇನಾಯ್ತು, ಏನೇನು ಮಾತಾಡಿದ್ರು ಅಂತ ಕಳ್ಸಿ ಅಣ್ಣ.
ಕಳಿಸಿ ಕಳಿಸಿರ್ಬೇಕಲ್ಲ
ಯಾರಿಗೂ ಎಲ್ಲಿ ಬಂದಿದೆ, ಎಲ್ಲಿ ಬಂದಿದೆ ಸರ್?
ಎಲ್ಲ ಕಳ್ಸಿದ್ರಲ್ಲ, ಕಳ್ಸಿ ಬ್ರಾಂಚ್ಗಳು ಕಳ್ಸಿದ್ರಲ್ಲ.
ಬಂದೇ ಇಲ್ವಲ್ಲ, ಯಾರಿಗೆ ಬಂದಿದೆ
ಓಕೆ, ಕಳಿಸಿಲ್ಲ ಅಂದರೆ ಕಾಪಿ ಕೊಡೋಣ, ಅದನ್ನೇನು ಸಮಸ್ಯೆ ಇಲ್ಲ.
ಹಾಂ, ಅದು ಕೊಡೋಣ ಬಿಡು.
ಕಳಿಸಿ
ಆಯಿತಾ? ನನಗೆ ನನಗೆ ಎಂಟ್ರೆನ್ಸ್ ಮಾಡಿದ್ದೇನೋ ನಿನ್ನೆ ಅಶೋಕಾತ್ಮ ಕೇಸೆಲ್ಲ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾತಾಡಿದ್ರು. ಶಂಕರಾಚಾರ್ಯ ಹೇಳಿದ್ರೆ ಅವನೇನು ಹೇಳಿದ್ರೆ ನಾನು ಬರೆದಾಕಿದ್ದಾನೆ, ನೀನೇನು ಹೇಳಿದ್ರೆ ಇವತ್ತು ಬಂದು ಮಾತಾಡ್ತೀನಿ, ಇವತ್ತು ಬಂದು ನನಗೆ ಮೆಮೊರಂಡಮ್ ಕೊಟ್ಟಿದ್ದೆ. ಇದು ಮೆಮೊರಂಡಮ್ is ಒಂದು ಇಶ್ಯೂ, ಶೋಕಾಸ್ ಸಪ್ರೇಟ್ ಇಶ್ಯೂ. ಈಗ ನನಗೆ ಎಂಟ್ರೆನ್ಸ್ ಕೊಟ್ಟಿದ್ದವರು ಬರೀ ಆ ಶೋಕಾಸ್ ನೋಟಿಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ತರಲಿ ಅಂತ ಮಾತಾಡಿ. ಈ ಮೆಮೊರಂಡಮು ನೀವು ನನಗೆ ಕೊಡೋದಕ್ಕಿಂತ ಮುಂಚೆ
ಅಲ್ಲಣ್ಣ. ಸೋಕಾಸ್ ನೋಟಿಸ್ ಕೊಡಿ ಅಂತಂದು ನಾವೇನಣ್ಣ ಮಾಡಿದೀವಿ? ಆಂಟಿ ಯೂನಿಯನ್ ಗ್ರೂಪ್ ಅನ್ನೋದು ಅವ್ರೇನಾರು ಗ್ರೂಪ್ ಇದೆಯಾ? ನಾವು ಹತ್ತು ಜನ ಕೂತ್ಕೊಂಡು ಏನಾದ್ರು ಬೇರೆ ಯೂನಿಯನ್ ಮಾಡಕ್ಕೆ ಏನಾದ್ರು ಹೋಗಿದ್ದೀವಾ? ಆಂಟಿ ಯೂನಿಯನ್ ಗ್ರೂಪ್ ಅಂದ್ರೆ ಏನೋ ಅರ್ಥ ಅದು ಏನು ನಮ್ಗೆ ಅರ್ಥನೇ ಗೊತ್ತಾಗ್ತಿಲ್ಲ. ಸುಮ್ಮನೆ ನೋಟಿಸ್ ಕಳ್ಸಿದ್ರೆ ಏನು ಕಳ್ಸಿದ್ರೆ ಅಂತ ನನಗೂ ಗೊತ್ತಾಗ್ತಿಲ್ಲ ಅಣ್ಣ, ವಿಚಾರನೇ ಗೊತ್ತಿಲ್ಲ. ಏನು ಹೇಳಿದ್ರು ಸಿ ಸಿ ಮೀಟಿಂಗಲ್ಲಿ ನನಗೇನು ಹೇಳಿದ್ರು, ಕರ್ಸ್ಬಿಟ್ಟು ಮಾತಾಡ್ತೀವಿ ಅಂತ ನೀವು ಹೇಳಿದ್ರೆ, ಅವ್ರು ಹೇಳಿದ್ರಿ. ಹೇಳಿದ್ಮೇಲೆ ಕರ್ಸೇ ಇಲ್ಲ. ಇಮಿಡಿಯೇಟ್ ನೋಟಿಸ್ ಬಂತು. ಏನು ಬಂತು ಅಂತ ನೋಡ್ತೀನಿ, ಈ ಥರ ನೀವು ಆಂಟಿ ಯೂನಿಯನ್ ಗ್ರೂಪ್ ಮಾಡ್ತಾ ಇದ್ದೀರಾ, ನಿಮಗೆ ಏನೋ ಇದು ಕ್ರಮ ಕೈಗೊಳ್ತೀವಿ, ಅದು ಇದು, ನೀವು ಯೂನಿಯನಿಂದ ನಿಮ್ಗೆ ಕೈ ಬಿಡ್ತೀವಿ. ಇಲ್ಲಿ ಅದಕ್ಕೆ ನೀವು ಕಳ್ಸಿದ್ರೆ ನಾನು ರಿಪ್ಲೈನೂ ಕೊಟ್ಟಿದ್ದೀನಿ.
ಆಯ್ತಪ್ಪ, ಒಂದು ಈಗ ಒಂದು ಕೆಲಸ ಮಾಡು, ಒಂದು ಡೇಟ್ ಫಿಕ್ಸ್, ಒಂದು ಡೇಟ್ ಡೇಟ್ ಫಿಕ್ಸ್ ಮಾಡಿದರೆ ನೀವೆಲ್ಲರೂ ಬಂದು ಏನು ಬರ್ತಿದ್ರು ಅದನ್ನೇ ಅಲ್ಲಿ ಹೇಳಿ, ಅವ್ರೇನು ಹೇಳ್ತಾರೆ ಕೇಳಿ, ಆ ನಂತರ ನೀವು ಸಮಾಧಾನ ಆಗಲಿಲ್ಲ ಅಂತಂದಾಗ ಏನು ಆಲೋಚನೆ ಮಾಡಿ.
ನಾನು ಇನ್ನೂ ಮೊನ್ನೆನೂ ರಿಪ್ಲೈ ಕೊಟ್ಟಿದ್ದೀನಿ, ಅದಕ್ಕಿನ್ನೂ ರಿಪ್ಲೈ ಬಂದಿಲ್ಲ ಅಣ್ಣ.
ಬೇಜಾರಾಗ್ತದೆ, ಏನು
ಈಗ ನಮಗೆ ಯಾವತ್ತು ಬರ್ಬೇಕು ಅಂತ ಲೆಟರ್ ಕಳಿಸಿ ಸರ್, ನಾವು ಬರಕ್ಕೆ ತಯಾರಿದ್ದೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.